ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ, ಇವತ್ತು ನಮ್ಮ ಆರ್ ಸಿ ಬಿ ತಂಡ ಮುಂದಿನ ಪಂದ್ಯ ಅಂದರೆ ನಾಳೆನೆ ಆ ಸಿ ಎಸ್ ಕೆ ವಿರುದ್ಧ ದೊಡ್ಡ ಮಟ್ಟದಾಗಿ ಗೆಲುವಿಗೆ ಮಾಸ್ಟರ್ ಪ್ಲಾನ್ ಹಾಕೊಂಡಿದ್ದಾರೆ. ಹಾಗೆಯೇ ನಮ್ಮ ಆರ್ ಸಿ ಬಿ ತಂಡ ನಿನ್ನೆ ಪಂಜಾಬ್ ಗೆದ್ದರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಏನು ತೊಂದರೆ ಆಗಿಲ್ಲ ಅಂತ ಕೂಡ ನಾವು ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಯಾವ ರೀತಿಯಾಗಿ ಮಾಸ್ಟರ್ ಪ್ಲಾನ್, ಪಾಯಿಂಟ್ ಟೇಬಲ್ ಪಟ್ಟಿ ನಂಬರ್ ಒನ್, ನಂಬರ್ ತ್ರೀ ಸ್ಥಾನದಲ್ಲಿ ಯಾರ್ಯಾರಿದ್ದಾರೆ, ಹಾಗೆಯೇ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಪ್ಲೇ ಆಫ್ಗೆ ಹೋಗಬೇಕಾದ್ರೆ ಏನೇನು ಹಾದಿ ಇದೆ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ ರೀ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಫೇಸ್ಬುಕ್ನಲ್ಲಿ ನೋಡೋರು ಫಾಲೋ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರ I P L ಭರ್ಜರಿಯಾಗಿ ನಡೀತಾ ಇದೆ. ನಿನ್ನೆ ಒಂದು ಪಂದ್ಯ ನಡೀತು. ಚಹಲ್ ಅವರು ಹ್ಯಾಟ್ರಿಕ್ ಕೂಡ ಪಡೆದ್ರು, ನಾಲ್ಕು ವಿಕೆಟ್ ಪಡೆದು ಮುಖಾಂತರ ಗೆಲುವು ತಂದು ಕೊಟ್ಟಿದ್ದಾರೆ. ಪ- ಚೆನ್ನೈ ಮತ್ತೆ ಅದೇ ಹಾದಿ ಹಿಡಿದಿದೆ. ಸಿ ಎಸ್ ಕೆ ಅಂದರೆ ಸೋ ಒಂದು ಪಂಜಾಬ್ ವಿರುದ್ಧ ಸೋಲು ಅನುಭವಿಸಿದ್ದಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭನೇ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಪಂಜಾಬ್ ಕೂಡ ಇವಾಗ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ಪ್ರಥಮ ಸ್ಥಾನದಲ್ಲಿ ನಮ್ಮ ಆರ್ ಸಿ ಬಿ ತಂಡ ಹದಿನಾಲ್ಕು ಪಾಯಿಂಟ್ಗಳಿಂದ, ಎರಡನೇ ಸ್ಥಾನದಲ್ಲಿ ಹದಿಮೂರು ಪಾಯಿಂಟ್ಗಳ ಪಂಜಾಬ್ ಇದೆ, ನಾಲ್ಕು ಮೂರನೇ ಸ್ಥಾನದಲ್ಲಿ ಎಂ ಐ ಹನ್ನೆರಡು ಪಾಯಿಂಟ್ ಇದೆ, ನಾಲ್ಕನೇ ಸ್ಥಾನದಲ್ಲಿ ಇಲ್ಲಿ ಜಿ ಟಿ ಇದ್ದಾರೆ, ಅವರು ಕೂಡ ಹನ್ನೆರಡು ಪಾಯಿಂಟ್ ಇದ್ದಾರೆ. ಐದನೇ ಸ್ಥಾನಕ್ಕೆ ಹೋಗಿದ್ದಾರೆ ಡಿ ಸಿ ಅವರು, ಅವರು ಕೂಡ ಹತ್ತು ಹತ್ತು ಪಂದ್ಯ ಆಡಿದ್ದಾರೆ. ಎಲ್ಲರೂ ಕೂಡ ಹತ್ತು ಹತ್ತು ಪಂದ್ಯ ಆಡಿದ್ದಾರೆ. ಹಾಗಾಗಿ ಅವರು ಕೂಡ ಹನ್ನೆರಡು ಪಾಯಿಂಟ್ ಇದೆ. ನಮ್ಮ ಆರ್ ಸಿ ಬಿಗೆ ಪ್ಲಸ್ ಏನಪ್ಪ ಏನಪ್ಪ ಅಂದ್ರೆ ಎಲ್ಲರೂ ಕೂಡ ಹತ್ತತ್ತು ಪಂದ್ಯ ಆಡಿದ್ದಾರೆ. ಆರ್ ಸಿ ಬಿ ಕೂಡ ಹತ್ತು ಪಂದ್ಯ ಆಡಿದ್ದಾರೆ. ಆರ್ ಸಿ ಬಿ ಹದಿನಾಲ್ಕು ಪಾಯಿಂಟ್ ಇದೆ. ಉಳಿದೆಲ್ಲ ಆ ತಂಡದವರು ಹದಿಮೂರು, ಹನ್ನೆರಡು, ಹನ್ನೆರಡು ಪಾಯಿಂಟ್ ಇದ್ದಾವೆ. ಇದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದೆ. ನಿನ್ನೆ ಪಂಜಾಬ್ ಗೆದ್ದರೂ ಕೂಡ ನಮ್ಮ ಆರ್ ಸಿ ಬಿ ತಂಡಕ್ಕೆ ಏನು ತೊಂದರೆ ಆಗಿಲ್ಲ. ಮುಂದಿನ ಪಂದ್ಯ ನಾವು ಸಿ ಎಸ್ ಕೆ ವಿರುದ್ಧ ಆಡ್ತೀವಿ. ಹಾಗೆಯೇ ಐದನೇ ಸ್ಥಾನದಲ್ಲಿ ಡಿ ಸಿ ಇದ್ದಾರೆ, ಆರನೇ ಸ್ಥಾನದಲ್ಲಿ ಕೆ ಕೆ ಇದ್ದಾರೆ, ಏಳನೇ ಸ್ಥಾನದಲ್ಲಿ ಮತ್ತೆ ನೋಡ್ಬೋದು ಎಸ್ ಆರ್ ಎಚ್ ಕೂಡ ಇದ್ದಾರೆ, ಎಂಟನೇ ಸ್ಥಾನದಲ್ಲಿ ಆರ್ ಆರ್ ಇದ್ದಾರೆ, ಒಂಬತ್ತನೇ ಸ್ಥಾನದಲ್ಲಿ ಕೊನೆಯ ಎರಡು ಸ್ಥಾನದಲ್ಲಿ ಎಸ್ ಆರ್ ಎಚ್ ಮತ್ತು ಸಿ ಸಿ ಎಸ್ ಕೆ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಈ ರೀತಿಯಾಗಿ ಪಾಯಿಂಟ್ ಟೇಬಲ್ ಪಟ್ಟಿ ಮತ್ತೆ ಮೇಲೆ ಕೆಳಗಡೆ ಆಗ್ತಾ ಇದೆ. ಪ್ಲೇ ಆಫ್ಗೆ ಹೋಗ್ತಾರೆ ನಮ್ಮ ಆರ್ ಸಿ ಬಿ ತಂಡ. ಯಾಕಂದ್ರೆ ಈಗಾಗಲೇ ಹದಿನಾಲ್ಕು ಪಾಯಿಂಟು, ಕೇವಲ ಎರಡೇ ಪಾಯಿಂಟು. ಮುಂದಿನ ಪಂದ್ಯ ಸಿ ಎಸ್ ಕೆ ವಿರುದ್ಧ, ಅದು ಬೆಂಗಳೂರಿನಲ್ಲಿದೆ. ಈ ಪಂದ್ಯ ನಮಗೆ ಇಂಪಾರ್ಟೆಂಟ್ ಆದಂಥ ಪಂದ್ಯ. ಯಾಕಂದ್ರೆ ಹೋದ ವರ್ಷ ಇದೇ ರೀತಿಯಾಗಿ ಆಡಿ ಮನೆಗೆ ಕೊಟ್ಟು ಕಳಿಸಿತ್ತು ನಮ್ಮ ಆರ್ ಸಿ ಬಿ ತಂಡ ಅದೇ ಗ್ರೌಂಡ್ನಲ್ಲಿ. ಮತ್ತೆ ಅದೇ ಗ್ರೌಂಡ್ನಲ್ಲಿದೆ. ಸಿ ಎಸ್ ಕೆ ವಿರುದ್ಧ ಮತ್ತೆ ಗೆದ್ದು ಬೀಗ್ತಾರೆ. ಯಾಕಂದ್ರೆ ಪ್ರ- ಬೆಂಗಳೂರಿನಲ್ಲಿ ಇರುವುದರಿಂದ ಆರ್ ಸಿ ಬಿ ತಂಡಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಅದರಲ್ಲಿ ಕೂಡ ಪಡಿಕಲ್ ಅವರು ಮಿಂಚ್ತಾರೆ. ಮತ್ತೆ ಯಾವ ರೀತಿಯಾಗಿ ಪಂಜಾಬ್ ವಿರುದ್ಧ ಯಾವ ರೀತಿಯಾಗಿ ಮಿಂಚಿ ಗೆದ್ದಿದ್ರು, ಅದೇ ರೀತಿಯಾಗಿ ಮತ್ತೆ ಮಿಂಚ್ತಾರೆ ಪಡಿಕಲ್ ಅವರು. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಗೆಲುವು ತಂದು ಕೊಡ್ತಾರೆ ಅಂತ ಕೂಡ ನಾವು ಹೇಳ್ಬೋದಾಗಿದೆ. ಹಾಗಾಗಿ ದೊಡ್ಡ ಮಟ್ಟದಾಗಿ ಗೆಲುವು ತಂದು ಕೊಡ್ತಾರೆ. ಗೆದ್ದ ನಂತರ ಮತ್ತೆ ಡೈರೆಕ್ಟ್ ಆಗಿ ಪ್ಲೇ ಆಫ್ಗೆ ಹೋಗ್ತಾರೆ. ಮುಂದಿನ ಪಂದ್ಯ ಪ್ಲೇ ಪ್ಲೇಯಿಂಗ್ ಅಲ್ಲಿ ಯಾರ್ಯಾರು ಆಡ್ತಾರೆ ಅಂದ್ರೆ ಇಲ್ಲಿ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಮತ್ತೆ ಕಂಬ್ಯಾಕ್ ಆಗ್ತಾ ಇದ್ದಾರೆ. ಅವರು ಈ ಜ್ವರದಿಂದ ಹೊರಗಡೆ ಉಳಿದಿರು ಕಳೆದ ಪಂದ್ಯದಲ್ಲಿ, ಇವಾಗ ಮತ್ತೆ ಹಾಕ್ತಾರೆ. ಮೂರನೇ ಸ್ಥಾನಕ್ಕೆ ಇಲ್ಲಿ ಪಡಿಕಲ್ ಇದ್ದಾರೆ, ನಾಲ್ಕನೇ ಸ್ಥಾನಕ್ಕೆ ರಜತ್ ಪಾಟೀದಾರ್ ಇದ್ದಾರೆ, ಐದನೇ ಸ್ಥಾನಕ್ಕೆ ಜಿತೇಶ್ ಶರ್ಮಾ ಇದ್ದಾರೆ, ಆರನೇ ಸ್ಥಾನದಲ್ಲಿ ಡೇವಿಡ್ ಇದ್ದಾರೆ, ಏಳನೇ ಸ್ಥಾನದಲ್ಲಿ ರಿಮರೋ ಶೇರ್ಪುಡ್ ಅವರು ಇದ್ದಾರೆ. ಇವರು ಕೂಡ ಸಖತ್ತಾದ ದೊಡ್ಡ ಆಲ್ರೌಂಡರ್. ಈ ಕೊನೆಯ ಬಾಲ್ ನೋಡ್ಬೇಕಾದ್ರೆ ಭುವನೇಶ್ವರ್ ಕುಮಾರ್, ಎಸ್ ದಯಾಳು, ಹೆಜಲ್ವುಡ್ ಮೂರು ಆಟಗಾರರು ಸಖತ್ತಾಗಿ ಬಾಲಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ. ಎರಡು ಸ್ಪಿನ್ನರ್ ಕೃನಾಲ್ ಪಾಂಡ್ಯ ಮತ್ತು ಸುಯಶ್ ಶರ್ಮಾ ಇವರು ಕೂಡ ಸಖತ್ತಾಗಿ ಆಟ ಆಡ್ತಾರೆ. ಕಳೆದ ಪಂದ್ಯದಲ್ಲಿ ಕೃನಾಲ್ ಪಾಂಡ್ಯ ಸಖತ್ತಾದಂಥ ಬ್ಯಾಟಿಂಗ್ ಕೂಡ ಆಡಿ ಮತ್ತೆ ಅದ್ಭುತವಾದ ಗೆಲುವು ತಂದು ಕೊಟ್ಟರು ಅಂತ ಕೂಡ ಹೇಳ್ಬೇಕು. ಸೋಲೋ ಪಂದ್ಯ ಗೆಲ್ಲಿಸಿಕೊಟ್ಟಿದ್ದಾರೆ. ಹಾಗೆಯೇ ಹದಿನಾಲ್ಕು ಪಾಯಿಂಟ್ ಕೂಡ ಆಗೋಕ್ಕೆ ಅವರೇ ಕಾರಣ ಇದ್ದಾರೆ. ಹಾಗೆಯೇ ಇವತ್ತು ಕೂಡ ಸಿ ಎಸ್ ಕೆ ವಿರುದ್ಧ ಅದೇ ರೀತಿಯಾಗಿ ಮಿಂಚ್ತಾರೆ ಅಂತ ಕೂಡ ನಾವು ಹೇಳ್ತಿದ್ದೀರಿ. ಏನಂತೀರಿ? ಸಿ ಎಸ್ ಕೆ ವಿರುದ್ಧ ಗೆಲ್ತಾರೆ ಅಂತ ಗೆಲ್ಲಲ್ಲ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದೆ. ಬಾಯ್.